ಕಾಲಲೋ ದಿಬೇಕಾ ಇವರು ನೋಡಿದಾರೆ ಅವರು ನೋಡಿದಾರೆ ನೋಡಿ ಅವರು ನೋಡಿದಾರೆ ಡ್ರಾಪ್ ಆನ್ 게ಟಲ್ ಬಿಟ್ಟೆ ಹೊರಗಡೆ ಬಿಡಬೇಕು ಡ್ರಾಪ್ ಇಸ್ ನಾಟ್ 게ಟ್ ಓಕೆ ಮ್ಯಾನ್ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಕನ್ನಡ ಡ್ರಾಪ್ ಇಸ್ ನಾಟ್ 게ಟ್ ಯಾರಿ ನಂಬರ್ ಇಸ್ ಕೇ دکھಾ ಡ್ರಾಪ್ کہاں पे नो ही इज नॉट ही इज सेइंग 1 ಮಿನಿಟ್ دکھಾ ಪೊಲೀಸ್ ಅಪಾರ್ಟ್ಮೆಂಟ್ ಪೊಲೀಸ್ ಆಕೆ तेरे को ही मारेगा ठीक है हां वो तुम कह रहा है वो मुझे লাইಕ್ जा रहा है बाद में बात करें

मारेगा तो ना, ना परने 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 मारेगा तुझे मारेगा मारेगा वेट करो वेट करो तो आ, आ रहे आ रहे लाइव जा रहे फेसबुक तो में लाइव जा रहे आ रहे पूरे का आएगा वेट करो पुलिस को आ रहा है ना हाँ डाल लाइव कहीं पे भी वेट करो पुलिस मैंने भी बुलाया है ओके नो प्रॉब्लम आएगा क्या नाम है तेरा नाम क्या है नहीं बात कर रहा है पुलिस आएगा बाद में बात करेंगे वेट करो ओके वेट करो

हाँ भी करेगा है हाँ? वेट, वेट, वेट करो फोन दे चलो ले लो मैं वेट करेगा बायर पुलिस आने बाद करने को आएगा पुलिस आने में कब आएगा यार वेट करो हाँ चोर, चोर हाँ तो करो करो हाँ सीसीटी कैमरा ओपन करेंगे वेट करो वेट करो वेट करो वेट करो ವೇಟ್ ತರೋ ಆಯ್ಗ ಹಾ ಕ್ಯಾಮ್ರಾ ಓಪನ್ ತರೀಗೆ ವೇಟ್ ತೋರಾನ್ ಅಣ್ಣ ಬಸ್ ಅವ್ರು ಇಳಿಸಿದ್ಮೇಲೆ ಕಾಲಲ್ಲಿ ಅಣ್ಣ ಹೇಳಿ ಅಣ್ಣ ನೀವ್ ಹೇಳಿ ಅಣ್ಣ ಪರವಾಗಿಲ್ಲ ನೀವ್ ಹೇಳಿ ಆಯಮ್ಮ ಕಾಲಲ್ಲಿ ಓದ್ರು ತಾನೆ ಏನಮ್ಮ ಕಾಲಲ್ಲಿ ಒದ್ದುಕೊಳಕೆ ಪಲ್ಪಟ್ಟಿ ಇಟ್ಕೊಂಡು ಹೊಡೆದಿದ್ದಾನೆ ಅವನು ವೇಟ್ ಮಾಡಿ ನೇ ನೀಗ ಇಲ್ಲ ಇಲ್ಲ ಇರೋ ಇವ್ರೆ ಪರವಾಗಿಲ್ಲ गुरु मैं हटिदिदरे कैमरा तकसू वामेल माटाडना कैमरा ऊपर कर गया मैं मार दिया सभी बात करके मैडम उसको बोलिए क्यों सभी के पास झगड़ा कर रहे हो गुरु बैठा बिड़ी ಏ ಇಲ್ಲ ಇರಿ ಲೈವ್ ಹೋಗ್ತಾ ಲೈವ್ ಆಗ ಮೊಬೈಲ್ ಕಿತ್ಕೊಂಡೋಗಿ ಬಂದ್ರೆ ಯಾಕೆ ಆಗ್ಲಿಂದ ಹೊಡೆದೇ ಬಿಟ್ಟ ನಾನು ಮೇಡಮ್ ಕಾಲಲ್ಲಿ ಯಾಕೆ ಬರ್ತಿದ್ರಿ ಅಂತ ಕೇಳಕ್ ಹೋಗಿದ್ರೆ ಇಟ್ಕೊಂಡ್ ನೋಡ್ದ ಇವರ ನಿಮ್ಮ ಮೆನೆ ಮೇಂಟೆನೆನ್ಸ್ ನಿಮ್ದ ಸ್ವಲ್ಪ ಪೊಲೀಸ್ ಕರೆಸಿ ಇದು ಕ್ಲಿಯರ್ ಮಾಡಿಕೊಡೋ ಇವರೇ ಇವರೇ ಕ್ಲಿಯರ್ ಮಾಡಿಕೊಡೋ ಪೊಲೀಸ್ ಕರೆಸಿ ಮಾತಾಡೋಣ ಅಯ್ಯಮ್ಮ ಕಾಲಲ್ಲಿ ಓದಿರಕ್ ನಾನು ಕೇಳ್ತಾರದ ಅಷ್ಟೇ ಏ ನಾ ಮಾಡಿದ್ದೀನಿ ಇವ್ರೆ ಮಾಡಿದೀನಿ ಆಲ್ರೆಡಿ ಮಾಡಿದೀನಿ ಮಾತಾಡೋದಲ್ಲೂ ಇದರ್ ಬಿ ಏನ್ ಗೊತ್ತೇನಮ್ಮ ಡ್ರಾಪ್ ಅಲ್ಲಿ ಆಚೆ ಹಾಕಿದ್ರು ಬಿಟ್ಟೆ ಒಳಗಡೆ ಕಾಲಲ್ಲಿ ಜಾಡ್ಸ್ಬಿಟ್ಟು ಓದ್ಬಿಟ್ಟು ಹೋಗ್ತಾಳೆ ಆಟೋಗೆ ಅದಕ್ಕೇನು ಬೆಲೆ ಇಲ್ವಾ ಹ ಕ್ಯಾಮ್ರಾ ತೆಗಸ್ತಿ ನೋಡ್ಲಿ ಬೇಕಾರೆ ಇಲ್ಲ ಇಲ್ಲ ಇವರೇ ಇಲ್ಲ ನನ್ನ ಹತ್ರ ಪ್ರೂಫ್ ಇದಕ್ಕಿದೆ ಅಣ್ಣ ಇವರೇ ಮೇಂಟೆನೆನ್ಸ್ ಫೋನ್ ಮಾಡಿ ಕರೆಸಿ ದಯವಿಟ್ಟು ಇಲ್ಲ ನಮ್ಮ ಸಂಘಟೆಯವ್ರೆಲ್ಲ ಬರ್ತಾರೆ ಸಂಘಟೆಯವ್ರೆಲ್ಲಾ ಬಂದಾರೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಬರ್ಸ್ತೀನಿ ಈಗ ಕರ್ಸ್ತೀನಿ ಕರ್ನಾಟಕ ರಕ್ಷಣಾ ವೇದಿಕೆಯವ್ರನ್ನ ಕರೆಸಿ ಇವ್ರನ್ನ ಶಮಣ ಕೇಳೋದಲ್ಲ ಅವ್ರಿಗೆ ಮಾನವ ಮಾಡಿಸ್ತೀನಿ ನಾನು ನನಗೆ ಬೇಜಾರಾಯ್ತು ಕಾಲಲ್ಲಿ ಹೆಂಗ್ ಹೋದ್ರೆ ಅಯ್ಯಮ್ಮ ನಾನು ಹೊಡೆದಿದ್ದೀನ ತಕೊಳ್ಳಿ ಬೇಕಾದ್ರೆ ಪ್ರೂಫು ಒಳ್ಪಟೆ ಇಟ್ಕೊಂಡ್ಬಿಟ್ಟು ಬ್ರದರು ಹೊಳ್ಪೇಟೆ ಇಟ್ಕೊಂಡು ಹಿಂಗೊಡ್ಯಕ್ಕೆ ಬಂದವನೇ ನಿಂಗೆ ಕಾಲಲ್ಲಿ ಜಾಡ್ಸಿಂಗ್ ಒದ್ಲು ಆಟೋಗೆ ಎಷ್ಟು ಬೇಜಾರಾಗಲ್ಲ